ಎಲ್ರಿಗೂ ನಮಸ್ಕಾರ. ಅಖಿಲ ಕರ್ನಾಟಕ ಚನ್ನಯ್ಯ ಸಮಾಜ ಅಭಿವೃದ್ಧಿ ಹೋರಾಟ ಸಮಿತಿ ಕರ್ನಾಟಕ ರಾಜ್ಯ ಸಮಿತಿ ಇವತ್ತು ಸಭೆಯನ್ನು ಸಮೇತ ನಾವು ಕರೆದಿದ್ವಿ. ಹಾಗೆ ಇವತ್ತು ಪತ್ರಿಕಾಗೋಷ್ಠಿ ಮೂಲಕವಾಗಿ ನಮ್ಮ ಚನ್ನಯ್ಯ ಸಮಾಜದ ಎಲ್ಲ ಬಂಧುಗಳಿಗೂ ಸಮೇತ ಇವತ್ತೊಂದು ಸಂದೇಶವನ್ನು ನೀಡಬೇಕಂತೇಳಿ ಇವತ್ತು ಈ ಪತ್ರಿಕಾಗೋಷ್ಠಿ ನಾವೆಲ್ಲರೂ ಕೂಡ ಉಪಸ್ಥಿತರಿರ್ತಕ್ಕಂಥದ್ದು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮಂಜಪ್ಪ ಮಂಡ್ರಿ ಅವರು, ನಮ್ಮ ಗೌರವ ಅಧ್ಯಕ್ಷರಂತ H. K. Basavantha sir ಅವರು, ಹಾಗೆ ನಮ್ಮ ರಾಜ್ಯ ಸಮಿತಿಯ ಉಪಾಧ್ಯಕ್ಷರಂತ ರಂಗಪ್ಪ ಅವರು, ನಮ್ಮ ಸಾಗರ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಶೇಖರ್ ಸರ್ ಅವರು, ನಮ್ಮ ರಾಜ್ಯ ಸಮಿತಿ ಉಪಾಧ್ಯಕ್ಷರಂತ A. K. Nagaraj ಅವರು, ಹಾಗೆ ನಮ್ಮ ರಾಜ್ಯ ಸಮಿತಿಯ ಕೋಶಾಧಿಕಾರಿಗಳಂತ ಹೊಳ್ಳಿಂಗ್ ಸರ್ ಅವರು, ಹಾಗೆ ನಮ್ಮ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಂತ ರುದ್ರಪ್ಪ ಬೈರಕೊಪ್ಪ, ಈರಪ್ಪ ಅವರು, ಷಣ್ಮುಖ ಅವರು, ನಮ್ಮ ಸೊರಬ ಅಧ್ಯಕ್ಷರು ನಾಗರಾಜ್ ಅವರು, ನಮ್ಮ ಮುರುಗೇಂದ್ರ ಅವರು, ಮತ್ತು ನಮ್ಮ ಸೊರಬದ ಎಲ್ಲರೂ ಸಮೇತ ನಾವೆಲ್ಲ ಇವತ್ತು ಇಲ್ಲಿ ಉಪಸ್ಥಿತರಿದ್ದು ನಮ್ಮ ಚನ್ನಯ್ಯ ಸಮಾಜದ ಎಲ್ಲ ಬಂಧುಗಳಿಗೆ ಸಮೇತ ಒಂದು ಸಂದೇಶವನ್ನು ನೀಡಬೇಕಂತೇಳಿ ಆ ಮಾಧ್ಯಮದ ಮೂಲಕವಾಗಿ ಇವತ್ತು ನಾವು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಇವತ್ತು ಕಾರ್ಯದರ್ಶಿಗಳು ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಯಾಗಿರ್ತಕ್ಕಂಥ H. N. Nagamohan Das ಏಕಸದಸ್ಯ ವಿಚಾರಣಾ ಆಯೋಗವನ್ನು ಇವತ್ತು ಸರ್ಕಾರ ರಚನೆ ಮಾಡಿ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ 101 ಜಾತಿಯನ್ನ ಮನೆ ಮನೆ ಸಮೀಕ್ಷೆ ಮಾಡೋದರ ಮೂಲಕವಾಗಿ ಇವತ್ತು ಸರ್ಕಾರದಲ್ಲಿ ನೌಕರಿಯನ್ನ ಪಡೆಯುವುದಾಗಿರ್ಬೋದು, ಹಾಗೆ ಶಿಕ್ಷಣದಲ್ಲಿ ಸೌಲಭ್ಯನ ಪಡಿತಕ್ಕಂಥದ್ದಾಗಿರ್ಬೋದು, ಹಾಗೂ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನ ಇವತ್ತು ಸಮೀಕ್ಷೆ ಮಾಡೋದರ ಮೂಲಕವಾಗಿ ಒಂದು ಒಳ ಮೀಸಲಾತಿಯನ್ನ ನೀಡಬೇಕಂತೇಳಿ ಇವತ್ತು ಸರ್ಕಾರ ಒಂದು ಏಕಸದಸ್ಯ ಪೀಠವನ್ನು ರಚಿಸಿರತಕ್ಕಂಥದ್ದು. ನಾವು ಚನ್ನಯ್ಯ ಸಮಾಜದಿಂದ ಸರ್ಕಾರಕ್ಕೂ ಸಮೇತ ನಾವು ಅಭಿನಂದನೆಗಳನ್ನ ನಾವು ಸಲ್ಲಿಸ್ತೇವೆ. ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 101 ಜಾತಿಗಳು ಏನಿದಾವು, ಅದನ್ನ ನಾವು ಇವತ್ತು ಸರ್ಕಾರ ಒಂದು ಒಳ್ಳೆಯ ನಿರ್ಧಾರವನ್ನ ಮಾಡಿ ನಿವೃತ್ತ ನ್ಯಾಯಮೂರ್ತಿಗಳಾದಂಥ H. N. Nagamohan Das ಅವರ ಒಂದು ಏಕಸದಸ್ಯ ವಿಚಾರಣಾ ಆಯೋಗವನ್ನು ನೇಮಕ ಮಾಡಿ ಪರಿಶಿಷ್ಟ ಜಾತಿಯಲ್ಲಿ ಜಾತಿಯ ಸಮೀಕ್ಷೆಯನ್ನ ಮಾಡೋದ್ರ ಮೂಲಕವಾಗಿ ಇವತ್ತು ಸರ್ಕಾರದಿಂದ ಸೌಲಭ್ಯಗಳಾಗಿರ್ಬೋದು, ಶಿಕ್ಷಣದ ಸೌಲಭ್ಯಗಳಾಗಿರ್ಬೋದು, ನೌಕರಿ ಪಡಿತಕ್ಕಂಥ ಸೌಲಭ್ಯಗಳಿರ್ಬೋದು, ಇವೆಲ್ಲವನ್ನು ಕೂಡ ನೀಡಲಿಕ್ಕಾಗಿ ಇವತ್ತೊಂದು ಒಳ್ಳೆಯ ನಿರ್ಧಾರ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ನಾವು ಇವತ್ತು ಅಖಿಲ ಕರ್ನಾಟಕ ಚನ್ನಯ್ಯ ಸಮಾಜ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯ ಸಮಿತಿಯಿಂದ ನಾವು ಅಭಿನಂದನೆಗಳನ್ನು ಕೂಡ ನಾವು ಸಲ್ಲಿಸ್ತೇವೆ. ಇವತ್ತು ಮುಖ್ಯವಾಗಿ ಚನ್ನಯ್ಯ ಸಮಾಜ ಇವತ್ತು ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಸಮೇತ ಇವತ್ತು ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥದ್ದು. ಇವತ್ತು ಶಿವಮೊಗ್ಗ ಜಿಲ್ಲೆ ಇರ್ಬೋದು, ಉತ್ತರ ಕನ್ನಡ ಜಿಲ್ಲೆ ಆಗಿರ್ಬೋದು, ಹಾವೇರಿ ಜಿಲ್ಲೆ ಇರ್ಬೋದು, ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ಉಡುಪಿ ಜಿಲ್ಲೆ ಇರ್ಬೋದು, ಇನ್ನು ಅನೇಕ ಜಿಲ್ಲೆಗಳಲ್ಲಿ ಸಮೇತ ನಮ್ಮ ಚನ್ನಯ್ಯ ಸಮಾಜದ ಬಂಧುಗಳು ವಿವಿಧ ಹೆಸರಿನಲ್ಲಿ ಸಮೇತ ಇವತ್ತು ಗುರುಸ್ಕೊಳ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ಶಿವಮೊಗ್ಗ ಜಿಲ್ಲೆ ಬಂದವಾಗ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಈ ಥರದ ಪ್ರಮಾಣ ಪತ್ರವನ್ನ ಪಡೆದಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಇವತ್ತು ನಮ್ಮ ಸ್ಪಷ್ಟವಾದಂಥ ನಮ್ಮ ಚನ್ನಯ್ಯ ಸಮಾಜದ ಇವತ್ತು ರಾಜ್ಯ ಸಮಿತಿಯ ಒಂದು ಸಂದೇಶ ಏನಂತಂದ್ರೆ, ಇವತ್ತೇನು 6ನೇ ತಾರೀಕಿಂದ ಇವತ್ತು ಸಮೀಕ್ಷೆಗೆ ಇವತ್ತು ಮನೆ ಮನೆ ಜನಗಣತಿಯನ್ನ ಮಾಡ್ಲಿಕ್ಕಾಗಿ ಏನು ಒಂದು ಸಮಿತಿ ಬರ್ತಾ ಇದೆ. ಹಾಗಾಗಿ ನಮ್ಮ ಚನ್ನಯ್ಯ ಸಮಾಜದ ಎಲ್ಲ ಬಂಧುಗಳು ಸಮೇತ ಇವತ್ತು ಎಚ್ಚೆತ್ತುಕೊಂಡು ಇವತ್ತೇನು ಅವ್ರು ಏನ್ ಹೇಳ್ತಕ್ಕಂಥದ್ದು, ಯಾವುದೇ ಪ್ರಮಾಣ ಪತ್ರವನ್ನ ಪಡೆದಿದ್ರು ಸಮೇತ ಉಪಜಾತಿಯನ್ನ ಇವತ್ತು ಸರ್ಕಾರ ಗುರುತಿಸ್ಲಿಕ್ಕಾಗಿ ಇವತ್ತು ಸಮೀಕ್ಷೆಯನ್ನ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಇವತ್ತು ಮಾಡ್ತಿದೆ. ಹಾಗೆ ಸಮೀಕ್ಷೆ ಬಂದಂತ ಸಂದರ್ಭದಲ್ಲಿ ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಚನ್ನಯ್ಯ ಸಮಾಜದ ಎಲ್ಲಾ ಕುಟುಂಬಗಳು ಸಮೇತ ಇವತ್ತು ಉಪಜಾತಿಯಲ್ಲಿ ಚನ್ನಯ್ಯ ಜಾತಿ ಅಂತೇಳಿ ಬರ್ಸ್ಲಿಕ್ಕಾಗಿ ಇವತ್ತು ನಾವು ಒಂದು ಸಂದೇಶವನ್ನ ನಮ್ಮ ಸಮಾಜದ ಬಂಧುಗಳಿಗೆ ಸಮೇತ ಇವತ್ತು ನಾವು ಈ ತಮ್ಮ ಮಾಧ್ಯಮದ ಮೂಲಕವಾಗಿ ನಾವು ನೀಡ್ತಾ ಇದ್ದೇವೆ. ಅದೇ ಉದ್ದೇಶಕ್ಕಾಗಿ ಇವತ್ತು ನಾವು ರಾಜ್ಯ ಸಮಿತಿಯ ಸಭೆಯನ್ನ ಕರೆದು ಸಭೆಯಲ್ಲಿ ಸಮೇತ ನಿರ್ಣಯವನ್ನ ನಾವು ಮಾಡಿ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಚನ್ನಯ್ಯ ಸಮಾಜದ ಬಂಧುಗಳು ಉಪಜಾತಿಯಲ್ಲಿ ಚನ್ನಯ್ಯ ಅಂತೇಳಿ ಬರೆಸಬೇಕು ಮತ್ತು ಆ ನಿಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮ ಚನ್ನಯ್ಯ ಸಮಾಜದ ಒಂದು ಜನಸಂಖ್ಯೆಯ ಆಧಾರದ ಮೇಲೆ ನಾವು ಒಳ ಮೀಸಲಾತಿಯನ್ನು ಪಡೆದುಕೊಳ್ಳಿಕ್ಕೆ ನಮ್ಮೆಲ್ಲರಿಗೂ ಕೂಡ ನಮ್ಮೆಲ್ಲ ಬಂಧುಗಳಿಗೆ ಸಹಾಯ ಆಗ್ತಕ್ಕಂತಕ್ಕಂಥ ಒಂದು ನಿರ್ಣಯವನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಹಾಗೆ ಇವತ್ತು ನಮ್ಮ ಚನ್ನಯ್ಯ ಸಮಾಜದ ಬಂಧುಗಳು ತಾವೆಲ್ಲ ಇಡೀ ರಾಜ್ಯದಲ್ಲೇ ನೋಡಿರ್ಬೋದು, ಇವತ್ತು ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ಕ್ಷೇತ್ರದಲ್ಲೂ ಸಮೇತ ನಮ್ಮ ಬಂಧುಗಳು ಹಿಂದುಳಿದಿರುವುದರಿಂದ ಇವತ್ತು ಸರ್ಕಾರ ಏನೋ ದಿಟ್ಟ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಇವತ್ತು ಸಮೀಕ್ಷೆಯನ್ನ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ನಾವು ನಿಜವಾಗ್ಲೂ ಕೂಡ ಧನ್ಯರಂತ ನಾವು ಹೇಳ್ತೇವೆ. ಹಾಗಾಗಿ ಸಮೀಕ್ಷೆಗಳನ್ನ ಪಾರದರ್ಶಕತೆಯಿಂದ ಮಾಡೋದ್ರ ಮೂಲಕವಾಗಿ ನಮ್ಮ ಸಮಾಜದ ಬಂಧುಗಳು ಎಲ್ಲರೂ ಕೂಡ ತಮ್ಮ ಜಾತಿ ಉಪಜಾತಿ ಕಾಲಂನಲ್ಲಿ ಚನ್ನಯ್ಯ ಜಾತಿ ಅಂತೇಳಿ ಬರೆಸಿ ಇವತ್ತು ಮುಂದಿನ ಸರ್ಕಾರದ ಎಲ್ಲಾ ಸವಲತ್ತುಗಳನ್ನ ಪಡೆದುಕೊಳ್ಳಿಕ್ಕೆ ಒಂದು ಕಾರಣೀಕರ್ತರ ಆಗ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸಭೆಯನ್ನು ಕೂಡ ನಾವು ಆಯೋಜನೆ ಮಾಡಿರ್ತಕ್ಕಂಥದ್ದು. ಹಾಗೆ ಮಾಧ್ಯಮದ ಮೂಲಕವಾಗಿ ಎಲ್ಲ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೆ ಸಮೇತ ನಾವು ವಿನಂತಿಯನ್ನು ಕೂಡ ನಾವು ಮಾಡ್ಕೊಳ್ತೇವೆ. ಬಸವರಾಜ ದೊಡ್ಡಮನೆ ಅಂತೇಳಿ, ಅಖಿಲ ಕರ್ನಾಟಕ ಚನ್ನಯ್ಯ ಬಲಗೈ ಸಮಾಜ ಅಭಿವೃದ್ಧಿ ಹೋರಾಟ ಸಮಿತಿ ರಿಜಿಸ್ಟರ್ ಕರ್ನಾಟಕ ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷನಾಗಿ ಇವತ್ತು ಈ ಮಾಧ್ಯಮ ಗೋಷ್ಠಿಯಲ್ಲಿ ನಾನು ಉಪಸ್ಥಿತನಿದ್ದೇನೆ.
ಮಂಜಪ್ಪ ಎಚ್ ಆಲಗೇರಿಮಂಡ್ರಿ, ನಾನು ಅಖಿಲ ಕರ್ನಾಟಕ ಚನ್ನಯ್ಯ ಸಮಾಜದ ಹೋರಾಟ ಸಮಿತಿ ಬಲಗೈ ಸಮಾಜದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಹೊಳೆಲಿಂಗ BH, ಅಖಿಲ ಕರ್ನಾಟಕ ಚನ್ನಯ್ಯ ಬಲಗೈ ಸಮಾಜ ಹೋರಾಟ ಸಮಿತಿಯ ರಾಜ್ಯ ಖಜಾಂಚಿಯಾಗಿ ನಾನು ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದೀನಿ.
ರುದ್ರಪ್ಪ ಬೈರೆಕೊಪ್ಪ ಅಂತೇಳಿ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ಅಖಿಲ ಕರ್ನಾಟಕ ಚನ್ನಯ್ಯ ಬಲಗೈ ಹೋರಾಟ ಸಮಿತಿಯ ರಾಜ್ಯ ಜಿಲ್ಲಾ ಸಮಿತಿ ಜಿಲ್ಲಾಧ್ಯಕ್ಷನಾಗಿ ನಾನು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೆ.
ವೀರಪ್ಪ ಜಿ ಚನ್ನಯ್ಯ, ಅಖಿಲ ಕರ್ನಾಟಕ ಚನ್ನಯ್ಯ ಬಲಗೈ ಸಮಾಜ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಸಮಿತಿ ಸದಸ್ಯನಾಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೇನೆ.
ಷಣ್ಮುಖ ಬಿ ತಳವಾರ್, ಬನವಾಸಿ. ನಾನು ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಅಖಿಲ ಕರ್ನಾಟಕ ಚನ್ನಯ್ಯ ಬಲಗೈ ಆಮೇಲೆ ಹೋರಾಟ ಸಮಿತಿಯ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸುತ್ತಿದ್ದೇನೆ.
ನಾಗರಾಜ್ ಕಾಸರಗುಪ್ಪೆ, ಅಖಿಲ ಕರ್ನಾಟಕ ಚನ್ನಯ್ಯ ಸಮಾಜ ಸೊರಬ ತಾಲೂಕು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನಾನು HK. Basavanthappa Jadekote ಅಂತೇಳಿ, ಸೊರಬ ತಾಲೂಕು. ನಾನು ಕರ್ನಾಟಕ ಚನ್ನಯ್ಯ ಸಮಾಜದ ರಾಜ್ಯ ಸಮಿತಿಯ ಗೌರವಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾವು ಇವತ್ತು ನಮ್ಮ ಸಮಾಜದ ಏಳಿಗೆಯ ಸಲುವಾಗಿ ಹಲವಾರು ವರ್ಷಗಳಿಂದ ನಾವು ಚೆನ್ನಯ್ಯ ಸಮಾಜದವರಾಗಿದ್ದರೂ ಕೂಡ, ಅನೇಕರು ಕೂಡ ಆದಿ ಕರ್ನಾಟಕ ಜಾತಿಯಲ್ಲಿ ಮೆನ್ಷನ್ ಆಗಿದ್ದರೂ ಕೂಡ, ಆ ಒಂದು ಕಾರಣದಿಂದ ನಾವು ಪ್ರತ್ಯೇಕವಾಗಿ ಮೂಲ ಜಾತಿಯಾದ ಚೆನ್ನಯ್ಯ ಜಾತಿಗೆ ಸೇರ್ಪಡೆ ಆಗಬೇಕು ಅಂತೇಳಿ ನಾವು ಸುಮಾರು 18 ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದರೂ ಕೂಡ, ಈಗ ಸರ್ಕಾರದ ಅನುಮತಿಯ ಮೇರೆಗೆ ನಾಗಮೋಹನ್ ದಾಸರವರ ನೇತೃತ್ವದಲ್ಲಿ ಏನು ಇವತ್ತು ಸಮೀಕ್ಷೆ ನಡೆಸಲಿಕ್ಕೆ ಆದೇಶ ಆಗಿದೆ. ಆ ಒಂದು ಸಂದರ್ಭವನ್ನು ನಾನು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ನಮ್ಮ ರಾಜ್ಯದ ಎಲ್ಲ ನಮ್ಮ ಮೂಲ ಚೆನ್ನಯ್ಯ ಜಾತಿಯವರು ಎಲ್ಲೇ ಇದ್ದರೂ ಕೂಡ, ನಮ್ಮ ರಾಜ್ಯದ ಮೂಲೆ ಮೂಲೆ ಇದ್ದರೂ ಕೂಡ, ಆ ಒಂದು ಜನಾಂಗದವರು ಎಲ್ಲ ಕೂಡ ಮೂಲ ಏನು ನಾವು ಚೆನ್ನಯ್ಯ ಜಾತಿ ಅಂತ ಏನಿದ್ದೀವಿ ಅದನ್ನೇ ಕೂಡ ಬರೆಸಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇದ್ದೇವೆ ಅನ್ನೋದನ್ನು ನಿರೂಪಿಸಬೇಕಾದಂಥ ಸಂದರ್ಭ ಈಗ ಸುಸಂದರ್ಭ ಒದಗಿ ಬಂದಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಚೆನ್ನಯ್ಯ ಜಾತಿಯನ್ನು ನಮೂದಿಸಬೇಕಾಗಿ ಅಂತೇಳಿ ನಾನು ರಾಜ್ಯ ಸಮಿತಿಯ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ರಂಗಪ್ಪ HM ಮನ್ನೇಸರ. ನಾನು ಅಖಿಲ ಕರ್ನಾಟಕ ಚೆನ್ನಯ್ಯ ಸಮಾಜ ಅಭಿವೃದ್ಧಿ ಹೋರಾಟ ಸಮಿತಿ ಬಲಗೈ ಇದರ ರಾಜ್ಯ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ನನ್ನ ಹೆಸರು ಸೋಮಶೇಖರ್ ವೀರಾಪುರ ಅಂತೇಳಿ. ನಾನು ಸಾಗರ ತಾಲೂಕು ಅಖಿಲ ಕರ್ನಾಟಕ ಚನ್ನಯ್ಯ ಸಮಾಜ ಬಲಗೈ ಸಮಾಜದ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ನಾನು AK. Nagaraj ಅಂತ, ನಿವೃತ್ತ ಉಪನ್ಯಾಸಕರು. ಈ ಚೆನ್ನಯ್ಯ ಸಮಾಜದ ಒಂದು ಬೆಳವಣಿಗೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಮೆಂಟರ್ ಆಗಿ ಪ್ರಸ್ತುತ ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ.
ಉಪಾಧ್ಯಕ್ಷ.
ಈ ಒಂದು ನಮ್ಮ ಸಮಾಜ ಇವತ್ತು ನಿನ್ನೆದಲ್ಲ, 1958ರಲ್ಲೇ ಜನ್ಮ ಪಡೆದಿರ್ತಕ್ಕಂಥದ್ದು. ಆದರೆ ಕಾರಣಾಂತರದಿಂದ ಅದು ನಮ್ಮೆಲ್ಲರ ಆ ಒಂದು ತಿಳುವಳಿಕೆಯ ಕೊರತೆಯಿಂದಾಗಿ ಅದು ಹಾಗೆ ಮೂಲೆಗುಂಪಾಗಿತ್ತು. ಆದರೆ 2007ರಿಂದ ಅದಕ್ಕೆ ಮತ್ತೆ ಪುನಶ್ಚೇತನವನ್ನು ಕೊಟ್ಟು ಇವತ್ತು ಶತಾಯಗತಾಯ ಈ ಸಮಾಜದ ಅಭಿವೃದ್ಧಿ ಆಗಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕಂಕಣ ತೊಟ್ಟು ಅಭಿವೃದ್ಧಿ ಕೆಲಸದಲ್ಲಿ ನಿರತರಾಗಿದ್ದೇವೆ. ಆದ್ದರಿಂದ ನಮ್ಮ ಚೆನ್ನಯ್ಯ ಸಮಾಜದ ಬಂಧುಗಳು ಜಾತಿ ಪ್ರಮಾಣ ಪತ್ರದಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಏನೇ ಇದ್ದರೂ ಕೂಡ ಈಗ ಚೆನ್ನಯ್ಯ ಅಂತ ಗುರುತಿಸಿಕೊಳ್ಳೋದ್ರ ಮೂಲಕ ಚೆನ್ನಯ್ಯ ಸಮಾಜದ ಜಾತಿ ಪ್ರಮಾಣ ಪತ್ರವನ್ನು ಪಡ್ಕೊಳ್ಳಿಕ್ಕೆ ಸರ್ಕಾರವೇ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಿದೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳ್ಕೊಂಡು ಈ ಮೂಲಕ ನಾವು ಕರೆ ಕೊಡ್ತಾ ಇದ್ದೇವೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗವು ಮನೆ ಮನೆಗೆ ಸಮೀಕ್ಷೆಗಾಗಿ ಬಂದಾಗ ಜಾತಿ ಪರಿಶಿಷ್ಟ ಜಾತಿ ಅಂತ ಹೇಳ್ಕೊಂಡು ಕಾಲದಲ್ಲಿ ಬರೆಸಿ, ಉಪಜಾತಿ ಅಂತ ಬಂದಾಗ ಚೆನ್ನಯ್ಯ ಸಮಾಜ ಚೆನ್ನಯ್ಯ ಅಂತ ಹೇಳ್ಕೊಂಡು ಬರ್ಸ್ಬೇಕಾಗಿ ಕೇಳ್ಕೊಳ್ತೇವೆ. ನಮಸ್ಕಾರ.
ನನ್ನ ಹೆಸರು ಗಂಗಾಧರ ಹೊಳೆಕಲರು, ಅಖಿಲ ಕರ್ನಾಟಕ ಚೆನ್ನೈ ಸಮಾಜ ತಾಲೂಕು ಸದಸ್ಯನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ಮುರುಗೇಂದ್ರ ವೀರಾಪುರ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು. ನಾನು ಅಖಿಲ ಕರ್ನಾಟಕ ಬಲಗೈ ಚೆನ್ನಯ್ಯ ಸಮಾಜದ ರಾಜ್ಯ ಸಮಿತಿಯ ಸದಸ್ಯನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಚೆನ್ನಯ್ಯ ಸಮಾಜದ 101 ಜಾತಿಗಳಲ್ಲಿ ಉಪಜಾತಿಗಳಾದ ಚೆನ್ನಯ್ಯ ಜಾತಿ ಅಂತಲೇ ನಮ್ಮ ಸಮುದಾಯದವರು ಬಳಸಿ ಸರ್ಕಾರದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಸೌಲಭ್ಯಗಳನ್ನು ಪಡೆಯಬೇಕಂತ ನಾನು ಈ ಮೂಲಕ ತಮ್ಮಲ್ಲಿ ಸಮುದಾಯಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೇನೆ.